ಭಕ್ತಿಲೇ ಕರೀತೀನಿ.
ಹಲೋ.
ಬಾಮಣ್ಣ ತೆರೆದ ನೋಡ ನಿನ್ನ ಮಂದ ಮತಿಯ ಕಂದ ವಂದನೆ ಮಾಡತೇನೆ ಬಿಡಸಪ್ಪ ಬಂದ.
ಕರೆದ ನೋಡ ನಿನ್ನ ಮಂದ ಮತಿಯ ಕಂದ ವಂದನೆ ಮಾಡ್ತೇನೆ ಬೇಡ ತಪ್ಪ ಬಂದನ.
ಹಗಲಿರಳ ಜಪಸುವೆ. ನಾ ಟೈಮ್ ಬಹಳ ಅದ, ಜರ ಸಮ ಅಂತಾಳ್ರಿ. ಹಗಲಿರಳ ಜಪಸುವೆ ನಾನಿನ್ನ ಜ್ಞಾನ.
ಹಲೋ.
ಜ್ಞಾನ ಕೊಟ್ಟ ನನಗೆ ಬೋಧಿಸೋ
ಜ್ಞಾನ.
ಪಾಮರ ಕಂದನ ಪರಿ ಪರಿ ಜಪಸುವೆ ಬಾರಪ್ಪ ನನ್ನ ಬೆನ್ನ.
ಏ ಬೇಕಿಲ ಕರಿತೇನೆ ಬಾಮಣ್ಣ, ಕರೆದ ನೋಡ ನಿನ್ನ ಜರಗಣ, ಬಂದ ಮತಿಯ ಕಂದ ವಂದನೆ ಮಾಡ್ತೇನೆ ಬೇಡ ತಪ್ಪ ಬಂದನ.
ಹಗಲಿರಳ ಜಪಸುವೆ, ಹಗಲಿರಳ ಜಪಸುವೆ ನಾನಿನ್ನ ಜ್ಞಾನ. ಜ್ಞಾನ ಕೊಟ್ಟ ನನಗೆ ಬೋಧಿಸೋ ಜ್ಞಾನ. ಪಾಮರ ಕಂದನ ಪರಿ ಪರಿ ಜಪಸುವೆ ಬಾರಪ್ಪ ನನ್ನ ಬೆನ್ನ. ಮೂಲ ಪೀಠ ಮುಮ್ಮೆಟ್ಟ ನಿನ್ನ ಸ್ಥಾನ ಯೋಗಿಯ ಮುಗಿ ಇಳದಿ ಭಂಡಾರ ಭರಣ ಅನುರೇಣುತ್ರನ ಕಾಟದಲ್ಲಿ ಅಪ್ಪಿಸಿ ನಿಂದ ಇರಲಿ ಕರುಣ. ಮೂಲ ಪೀಠ ಮುಮ್ಮೆಟ್ಟ ನಿನ್ನ ಸ್ಥಾನ ಯೋಗಿಯ ಮುಗಿ ಇಳದಿ ಭಂಡರ ಭರಣ ಅನುರೇಣುತ್ರನ ಕಾಟದಲ್ಲಿ ಅಪ್ಪಿಸಿ ನಿಂದ ಇರಲಿ ಕರುಣ. ಮೂಲ ಪೀಠ ಮುಮ್ಮೆಟ್ ಒಡಿ ನಿನ್ನ ಕೂನ ಭಕ್ತರ ಉದ್ಧಾರ ಮಾಡಿ ಬಂದಾನ ಒಳ್ಳೊಳ್ಳವರು ತಂಗಿ ಉಳ್ಳುಳ್ಳಿ ಹೋಗ್ಯಾರ ಕೈಯಲ್ಲಿ ಬಂದಿರಿ ನೀನು.
ಬಾಗಿಲ ಕರೆತೇನೆ ಬಾಮಣ್ಣ ಕರದ ನೋಡ ನಿನ್ನ ಕರಗಣ್ಣ ಒಂದ ಬದಿಯ ಕಂದ ವಂದನೆ ಮಾಡ್ತೆ ಬಿಡತಪ್ಪ ಬಂದನ.
ಬಿಡು.
Hello hello.
ಸಮಾನ ಸೂಸ್ರಿ ಯಾಕ ಸುಗರ್ ಅದ. ಜಬಗೊಂಡ ಕನ್ನವ ಬಂದ್ರು ಅಲ್ಲಿ ತಾನ ಮಗ ಬೇಕಾಗಿ ಪಾದಿಗೆ ಶರಣ ಮೊದಲ ಹುಟ್ಟಿದ ಮಗ ಮಟ್ಟಗ ಬಿಡಬೇಕಂತ ಸತಿ ಬದಿ ಕೊಟ್ರು ವಚಿ.
ಕರದ ನೋಡ ನಿನವೇ ಕೆರಗಣ್ಣ ಮಂದ ಬದಿಯ ಕನ್ನ ವಂದನೆ ಮಾಡ್ತೆ ಬಿಡಸಪ್ಪ ಬಂದನ.
ಏ ಜವಗೊಂಡ ಕನಬಾಯಿ ಬಂದ್ರು ಅಲ್ಲಿ ತಾನ ಮಗ ಬೇಕಾಗಿ ಪಾದಿಗೆ ಶರಣ ಮೊದಲ ಹುಟ್ಟಿದ ಮಗ ಮಟ್ಟಗ ಬೇಡಬೇಕಂತ ಸದ್ಪತಿ ಕೊಟ್ರು ವಚನ.
ಬಕ್ಕಿಲ ಕರೆತಿನ ಬಾ ಮಣ್ಣ ಕರದ ನೋಡ ನಿನವೇ ಕೆರಗಣ್ಣ ಮಂದ ಬದಿಯ ಕನ್ನ ವಂದನೆ ಮಾಡ್ತೆ ಬಿಡಸಪ್ಪ ಬಂದನ.
ಸಭಾ ಶಾಂತಾರಿ,
ಹೌದು
ಜರ ಸಮಾಧಾನ ತಾಡ್ರಿ.
ಹೌದು ಹೌದು.
ಎಷ್ಟು ಸಮಾಧಾನ ಆತಿರಿಲ್ಲ ಅಟ್ಟು ಚಂದ ಆತದ.
ಹಾ ಹೌದು ಹೌದು.
ಯಾಕಂದ್ರ ಆರಿಸ್ಕೊಂಡ್ರಿ.
ಹೌದು ಹೌದು.
ಅಕ್ಕಿ ಬಹಳ ಬಹಳ ಮಾತಾಡ ಅಂತ ಹೇಳಿಕೆ ಅಂದ್ರೆ ಅಂಜವನ ಅಲ್ಲ.
ಹೌದು. ಹಲೋ.
ನಮ್ಮ ಮಠ ಮನೆ ಒಳಗೆ ಎಷ್ಟು ಮ್ಯಾಳವ ಅಟ್ಟು ಮ್ಯಾಳಿನ ಒಳಗೆ ಗಂಡು ಹುಳ್ಳಿ ಅಂದಾರ ಇದು.
ಹೌದಾ?
ಹಾ, ಅದಕ್ಕೆ ನೀವು ತಲೆ ತಗೋಬೇಡ್ರಿ.
ಹ್ಞೂ.
ಏ ಗಪ್ಪರ್ಜರ್
Hello hello ಹೌದು.
ಇಲ್ಲ ಪಾರ್ವ ಆಕೆ ಆತಾಳ ಹಂಗ ಹೊಟ್ಟೆ ವಜ್ಜೆ ಆಗ್ಯದತ್ತಾಳ.
ಏನ್ರಿಪ್ಪ? ಹೌದಾ?
ಹೊಟ್ಟೆ ವಜ್ಜೆ ಆಗ್ಬೇಕಾಗಿದ್ರ ನಮ್ಮ ಅಪ್ಪನ ಮಠ ಮನ್ಯಾಗ ದಿನ ದೇವ್ರು ಆಡ್ತಾನ, ದಿನ ತುಪ್ಪ ಹೋಳಿಗೆ ಹಾಕ್ತಾರ.
ಹಾ ಹೌದಾ?
ಉಂಡು ನೀವಂತ ಮಕ್ಕೊಂಡ್ ಬಳಕ್ ಹೊಟ್ಟೆ ಬರ್ತಾ ಚಿಂಚೋಳಿ ಮಾರದಾಗ ಹೆಂಗ್ ಬಂದದ?
ಹೌದಾ? ಸುಮ್ ಬರ್ತಾ ಅಲ್ಲಿ ಹೊಟ್ಟೆ ಬರ್ಬೇಕ, ಧಮ್ಮ ಹೋಗ ಸುಮ್ ಬರ್ಬೇಕ, ತಿನ್ಬೇಕಂತ ಹಂಗ.
ಏ ತಿಲ್ಲಕ್ಕಲ್ವ, ಮಠ ಮನೆ ಒಟ್ಟು ಬೇಕದು.
ಹಾ, ಹಂಗ ತಾಕತ್ ಬೇಕು ಗುರುವಿನಲ್ಲಿ.
ನನ್ನ ಮಠ ಮನೆ ಎಲ್ಲ ಕಡೆ ಹೆಂಗ ತುಪ್ಪ ಹೋಳಿಗೆ ಅದ, ನಿನ್ನ ಮಠ ಮನೆ ಆಗಿದ್ರೆ ಹೊಟ್ಟೆ ಬಂದಿತ್ತಲ್ಲಿ ಮಂದುಗೆಲ್ಲ.
ಹೌದಾ? ಹೌದಾ? ಹೆಂಗಾಗಿರಿ ಹಾಡೋರ್? ಹೆಂಗಾಗಿರಿ ಹಾಡೋರ್? ಹೆಂಗಾಗ್ಯಾರ ಅವ್ರು?
ಏ ಹುಟ್ಟ ನೋಡು, ಮಕಣಾಪುರಕ್ಕೆ ಹೋಗು, ಅರಕೇರಿ ಗುಡ್ಡದಾಗ ಹೋಗು,
ಹೌದು ಹೌದು. ಹೌದಾ?
ಎಟ್ಟಿ 5 ಲಕ್ಷ 10 ಲಕ್ಷ ಜನ ಇದ್ರ ತುಪ್ಪ ಹೋಳಿಗೆ ಉಣ್ತದ ಅರಕೇರಿ.
ಹೌದಾ?
ನಾನು ಬಡ್ದಿನ
ಹೌದು
ಶ್ರೀಯಾಣದಾಗ ಎಷ್ಟು ಮಂದಿ ಉಣ್ತದೋ ಶಿಬಿರಸ?
ಹೌದಾ? ಎಲ್ಲಿ ಉಣ್ತದ್ರಿಪ್ಪ?
ಏ ಎಂದರೆ ಶೇಂಗಾದ ಹೋಳಿಗೆ ತುಪ್ಪ ನಿಮ್ಮ ಶಿಡ್ಯಾಣದಾಗ ಅದ.
ಹೌದು ಹೌದು.
ಏ ಗೊತ್ತ ಅದು ವಿಚಾರ.
ಹ್ಞೂ
ಹೊಟ್ಟೆ ಬರ್ಬೇಕಾದ್ರೆ ಹೊಟ್ಟೆ ಬಂದದ ಅಂದಿದ್ ನಿನಗೆ ಅಲ್ಲಕತ್ತಿದ.
ಹೌದಾ?
ಯಾಕಂದ್ರೆ ನಾನು ನಿನಗೆ ಹತ್ತಿದ್ದಲ್ಲ, ನಾನು ಹೊಟ್ಟೆ ಕಡೆ ನೀ ಬಂದಿದ್ದೆ ಅಂದ ಬಳಕ ನಾನು ಹೊಟ್ಟೆ ಅಂದೇ ನೀ ಹುಟ್ಟಿದಿ.
ಹೌದು ಹೌದು. ಹ್ಞೂ, ಹೊಟ್ಟೆದೆ ಹೊರಗೆ ಬಂದಿರಿ ನೀವು.
Hello hello
ಹೌದು
hello
ಹೌದು.
hello hello hello.
ಸಭಾ ಶಾಂತ ಹರಿಜರ.
ಹೌದಪ್ಪ, ಅವು ಶಾಂತರ ಶಾಂತ ತೊಳ್ರಿ. ಜರ ದಂಗಲ್ ಮಾಡು, ಜರ ಇದು ಬಿಡು, ಶಾಂತ ತೋರಿ.
ನೋಡ್ಬಾಯಿ,
ಹೌದು.
ಹಿನಾಯಿ ಖ್ಯಾಲಿ ಹಾಡ್ದಿ.
ಹೌದಾ?
ಹೆಣ್ಣಿಗೆ ನೋಡ್ಬ್ಯಾಡ ಕೇಳ,
ಹೌದಾ?
ಆಕೆಂದಿ ಆಗೋದು ನಿನ್ ಜನ್ಮ ಉಜ್ಳತ್ ಪದ ಹಾಡ್ದಿ.
ಹೌದು ಹೌದು ಹಾಡ್ಯಾರಪ್ಪ.
ಹಾಡ್ತ ಹಾಡ್ತೆ ಲಾಸ್ಟ್ ನೋಡಿ ಯಾನ್ ಹಾಡಿ ನಿನ್ ತಲೆಗದ.
ಹೌದು ಹೌದು ಏನ್ರಿಪ್ಪ?
ಅಕ್ಕನೇಳ ಮಾಯವನ್ ಮೇಲೆ ಪದ ಹಾಡ್ದಿ.
ಹೌದು.
ಅವ ಯಾವಪ್ಪ ಅಂದ್ರ ಕಿಲಾಸೂರದ ಐತ, ಆಕೆಗೆ ನೋಡಿ ಕಣ್ಣು ಪಿಳಿ ಪಿಳಿ ಮಾಡ್ದ ಅಂತ ಹೇಳ್ದಿ.
ಯಾರ್? ಹೌದು. ಹೌದಾ?
ಹಂಗ ಮುಗುಳ್ಯಾವ ಸುಮಿತ್ರಾಗ ನೋಡಿ ಮಾನಸಿದ ಪಿಳಿ ಪಿಳಿ ಮಾಡ್ತಾನ ನಮ್ಮ ಅಪ್ಪತಿ.
ಹ್ಞೂ.
ಕಿಲ್ಲಾಸೂರ್ದ ಐತ ಭವನ ಯಾವದ್ ಇಟ್ಟಿದ್ದ.
ಹೌದಾ?
ಅಕ್ಕನೇಳ ಮಾಯವನ ಮೇಲೆ ಮನಸ್ಸು ಮಾಡಿದ್ದವ.
ಹೌದಾ? ಅಲ್ಲಿ
ಅಳ್ಯಾಗ ರೂಪ ಬ್ಯಾರೆ ತೋರ್ಸದಳು, ಗಂಡ ರೂಪ ತೋರ್ಸದಳು.
ಹೌದು.
ಅವನಿಗೆ ಹೊಡಿಬೇಕಾಗಿದ್ರ ನಿಮ್ಮ ಅಕ್ಕ ಒಬ್ಬಕಿನೇ ಹೊಡೆದಿಲ್ಲ, ಲಿಂಗ ಬೀರಣ್ಣ ದೇವ್ರು ಹೊಡೆದ ಸಂಗಟಿದ್ದತ್ತೆ ಹೊಡೆದಳ ನಿಮ್ಮ ಅಕ್ಕ.
ಅಂದ ನಿಮ್ಮ ಕೈಲಿ ಕೆಲಸ ಆಗಿಲ್ಲ.
ನಿಮ್ಮ ಕೈಲಿ ಏನಾಗ್ಯದ ಯಾವ ಒಲೆ ಮುಂದೆ ಓದುದಟ್ಟೆ.
ಹೌದು, ಹಂಗ ಮಾಡ್ಬೇಕಾಗ್ತದ, ಹಂಗೆ ಹಂಗಾತದ ದಗದ.
ಅದಕ್ಕತ್ತಾಳ ಬಾಯಿ ಕಿಲಾಸೂರ್ದ ಐತ, ಅಕ್ಕಿ ಮ್ಯಾಲ ಮನಸ್ಸು ಮಾಡಿ ಪಿಳಿ ಪಿಳಿ ನೋಡ್ಯಾನ.
ಹೌದು ಹೌದು.
ಹಂಗ ಉಮದಿ ಮಾನ್ಸದ ಮಾರಾಯ ನಾನು ನೋಡಿ ಪಿಳಿ ಪಿಳಿ ಮಾಡ್ತಂತ. ಯವ್ವ ನೀ ಮಗಳಂದಿದ್ದಿ ನಿನಗ ನಾ.
ಹ್ಞೂ.
ಹಾ ಮಗಳ ಅಂದ ಬಳಕ ಕಣ್ಣಿಲಿ ನೋಡ್ತಂತ ಬಾಯಿಲಿ ಎತ್ತಿರಿ ಮತ್ತೊಬ್ಬ ಕ್ಯಾಳ ಬಾಯಿ ಹಾಕಿಟ್ಟು 1.5 ಫೂಟ.
ಹೌದಾ?
ಅಕ್ಕಿ ಆತ ಬಿಡಿಬೇಡ ಅವನಿಗೆತ್ತ.
ಹ್ಞೂ, ಹಾಗೆ ಹಾಗೆ ಬಿಡ್ಬಾರ್ದು.
ಬಾಯಿ 41 ವರ್ಷ ಆಯ್ತು ಹಾಡ್ಲತ್ತನ.
ಹೌದು.
ನಾ ಹಾಡ್ಲತ್ತ 41 ವರ್ಷ ಆಯ್ತು.
ಹೌದಾ?
ನಿನ್ನ ಮಠ ಮನೆಯವ್ರು ಎಷ್ಟು ಸಣ್ಣ ದೊಡ್ಡತನ ಎಲ್ಲ ಹಾಡ್ಯಾರ ನನ್ನ ಸಂಕಟ.
ಹೌದಾ?
ಕಂದಲ್ಗಾಯಿ ಬೀರ, ಬಿಜ್ರಿ ಸ್ವಾಮಿನಿಂಗ, ನಿಡುಣಿ ಕುಲಕರ್ಣಿ ಅವ್ರು ಮೊದಲು ಹಾಡವ್ರು, ಅವ್ರು ಹಾಡಿ ಹೋಗ್ಯಾರ.
ಹೌದಾ? ಹೌದಾ? ಹೌದು ಹೌದ್ರಪ್ಪ ಹೌದು.
ಅವ್ರ ಪರಿಸ್ಥಿತಿ ಏನಾಗ್ಯದ ಅವ್ರಿಗೆ ಗೊತ್ತದ. ನೀ ಬಂದಿದ್ದೀಗ 10 ವರ್ಷ ಆಯ್ತು.
ಹೌದಾ?
ಈಕೆ ಆತಳ ಮಾಳಿಂಗ್ರನ ಗಂಡು ಹುಲಿ.
ಹ್ಞೂ.
ಬಾಯಿ ನಾ ತಲೆಯಾಗ ತೋಳಂಗಿಲ್ಲ.
ಹಾ, ತಲೆ.
ತಲೆಯಾಗ ತೊಗೊಂಡ್ರೆ ನಿನಗೆ ಮುಂದಿನ ಸಂಧಿಗೆ ಹಾಡು ಕೊಡಂಗಿಲ್ಲ.
ಹೌದಾ?
ಬಾರಿ ನಾ ಇಲ್ಲಿ ಬಂದಿಲ್ಲ.
ಹೌದು.
ಯಾಕಂದ್ರೆ ಪೂಜೆ ಬತ್ತ ಮಲ್ಕಾರ್ಸಿಂದು ತಮ್ಮ ಸಣ್ಣ ಗದಿಗೆ ಏರ್ದ.
ಹೌದು. ಹೌದು.
ಮುಂದೆ 15 ದಿನದಾಗೆ 12 ತಾರೀಕಿಗೆ ನಮ್ಮ ಮಾವು ತೀರ್ಕೊಂಡ್ರು.
ಹೌದು ಹೌದ್ರಪ್ಪ.
ಅದಕ್ಕೆ ನಮ್ಮ ತಾಯಿಯವ್ರು ತೀರ್ಕೊಂಡ್ಲತ್ತ ಹೇಳಿ ನಾ 15 ತಾರೀಕು ಹಾಡ್ಕಿದೆ ಟೇಜಿಗಿದ್ದು ನಾ ಬರಲಿಲ್ಲ.
ಹೌದ್ರಪ್ಪ ಹೌದಾ?
ಅವ ಸಂಕನಾಳ ಗುರುನಿಂಗ ಬಂದಿದತ್ತ ಯಾನ ಮಜೆ ಮಜೆ ಮಾಡಿ ಹೋಗ್ಯಾಳ.
ಹೌದು ಹೌದು ಹೋಗ್ಯಾರ್ರಪ್ಪ.
ಅದಕ್ಕೆ ಕಮಿಟಿ ಅವ್ರು ಏನತ್ತಾರೆ, ಈ ವರ್ಷ ಹಂಗೆ ಮಾಡ್ಯಾಳ ಅಂದ್ರೆ ಇವನಿಗೆ ತಂದಳತ್ತ, ನಿಂದ ಏನ್ ಮಾಡೋದು ಮಾಡಕತ್ತಿ ಬಾಯಿ ಅಂದ್ ನೋಡೋಣ 6 ಗಂಟೆಗೆ.
ಅಂದ.
ಅದ ಹಾ ಮೊದಲೇ ನಾ ಯಾರ ಹೆಸರು ತೆಗಿಯಂಗಿಲ್ಲ, ತಪ್ಪು ಮಾತಾಡಂಗಿಲ್ಲ, ಯಾರ ಹೆಸರು ತೆಗಿಯಂಗಿಲ್ಲ.
ಹೌದಾ? ಹೌದು ಹೌದ್ರಪ್ಪ. ಹೌದು.
ನನಗ ತೆಗೆದವ್ರಿಗೆ ದಂಡಿಗೆ ಹಚ್ಚಲಾರ್ದೆ ಬಿಟ್ಟಿಲ್ಲ.
ಹೌದಾ?
ಹಾ, ಅದಕ್ಕೆ ಹೇಳ್ತಲ್ಲ, ಒಂದ್ ಲೆಕ್ಕ ಹಿಡ್ದು ಹೋಲ್ ನಿನ್ನ ಮಗಳ ಅಂದಿದ್ರ ಮಗಳೇ ಅನ್ನವ.
ಹೌದು.
ಆ ಎಲ್ಲಿ ಕಿಲಾಸೋರ್ದು ಹೈತವ ಅವನ ಹುಸುಳಿ ಮಗ ಮಾಯಾಕರ ಮೇಲೆ ಮನಸ್ಸು ಮಾಡಿದವ.
ಹ್ಞೂ, ಅಲ್ಲೇ ಹೋಗ್ಯಾನವ.
ಮನಸ್ಸು ಮಾಡಿದ ಬಳಕ ಅವನ ಪ್ರಾಣ ಹೋಯ್ತ ಅಲ್ಲಿ.
ಹೌದಾ?
ಹಂಗ ನನ್ನ ಕಣ್ಣು ಪಿಳಿ ಪಿಳಿ ಆಗ್ಬೇಕಾದ್ರೆ ನಿಮ್ ಅಡ್ಡಕ್ಕೂ ನೋಡಿದ ಖರೆ, ನನ್ನ ಮಕ್ಕಳ ತಿನ್ನ, ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು.
ಹ್ಞೂ, ಹೌದು ಹೌದು ಹೌದು
ಮೊದಲು ನನ್ನ ಹೊಟ್ಟೆ ಆಗಿದ್ರಿ 3 ತಿಂಗಳ, ಮುಂದೆ ನಿಮ್ಮ ಅವ್ರ ಹೊಟ್ಟೆಯಾಗ ಹೋಗಿರಿ.
ಹೌದಾ? ಹಂಗ
ಮೊದಲೇ ಘಸಕನೆ ನಿಮ್ಮ ಅವ್ರ ಹೊಟ್ಟೆಯಾಗ ಜಿಗದ್ ಎಲ್ಲಿದ್ ಬಂದಿಲ್ಲ ನಿಮ್ಮ ಅವ್ವ ನೀವು.
ಹೌದಾ? ಎಲ್ಲಿ ಎಲ್ಲಿ ಬರ್ಬೇಕು?
ಮೊದಲ 3-6 ತಿಂಗಳು ನನ್ನ ಹೊಟ್ಟೆ ಒಳಗೆ ಹುಟ್ಟಿ ನನ್ನ ಒಳಗೆ ಇದ್ದು ಆಯ್ತು ನಿಮ್ಮ ಅವನ ಹೊಟ್ಟೆಯಾಗ ಹೋಗಿರಿ.
ಹ್ಞೂ,
ನಿಮ್ಮ ಅವ್ವ ಹಡ್ದಾಳ, ನಾ ಇಲ್ಲದೆ ನಿಮ್ಮ ಅವನ ಅಂತಲ್ಲಿ ಹಿಡಿತಾಳ ನಿಮಗ.
ಏ
ಅದಕ್ಕೆ ಜರ ಭಾಳ ದಿನ ತೊಗೊಂಡದ, ಭಾಳ ದಿನ ತೊಗೊಂಡ್ಕೆಂದ ಭಾಳ ಇದಾಗ್ಯದನ ಜರ ಧಮ್ಮಳಾಕಿ.
ಹೌದು ಹೌದು.
ಅದು ಮತ್ತೊಂದು ಏನಾದ ನಾ ಹೇಳ್ದಕ್ಕಿಗಿ 7ರಾಗ ಬಾಣ್ತನ ಆಗೋದು ಬೇಡ, 9ರಾಗ ಹೋಲಿ ಸಣ್ಣ ಹುಡ್ತದ ಅಂದ್ರೆ ಆಕಿ 7ರಾಗ ಹಡ್ದಳು, ಅದು ಮತ್ತೊಂದು ಹಂಗೆ ಹುಡ್ತದ.
ಹಾ, ಒಂದು ಅಲ್ಲೇ ಮಾತ.
ಅದು ಬಾಯಿ ಯಾರ ಮುಂದರೆ ಕಂಬಾರ ಓಣ್ಯಾಗ ಕದ್ರಿ ಮಾಡಿದ್ರೆ ನಡೆಯಂಗಿಲ್ಲ.
ಹೌದಾ?
ರೇವಣ ಸಿದ್ಧ ಮಹಾರಾಜ ರೊಕ್ಕ ಕೊಡಾಕ ಚಿಂಚೋಳಿ ಮಹಾರಾಜಗಂದ,
ಹೌದು. ಏನಂತ್ರಪ್ಪ?
ಬಾಯಿಗೆಟ್ಟು ಹಾಕ್ರಿ ನಿನ್ನೆಟ್ಟು ಹಾಕ್ರಿ ಅನ್ನ, ನೀ ಹೋಗಿ ಹಾಕ್ರಿ ಪಟ್ಕ ಸೂತ್ರಿ ಅನ್ನ, ಮಹಾರಾಜ ಸುತ್ತವ ಅಂದಾನ.
ಅಂದ.
ಅವನಿಗೆ ಏನಂದಳು ಅಮ್ಮ, ಓಯ್ ನೀವು ಅಪ್ಪನ ಅವನ ಪಾರ್ಟಿ ನೀವು ಆಗಿ ಹೋಗಿ ಅವನಿಗೆ ಮಹಾರಾಜ ಗತ್ತಾಳ ಬಾಯಿ.
ಹ್ಞೂ ಹ್ಞೂ ಒಂದು
ಮಹಾರಾಜ ಯಾವ ದೇವ್ರ ಪೂಜಾರ ಇದು ತಲೆಯಾಗಿರ್ಲಿ ಮೊದಲು ನಿನಗ. ಅವ ಜಗದ ಗುರು ರೇವಣ ಸಿದ್ಧ ಪೂಜಾರ್ಯನ, ಹಾಲು ಮತ್ತು ಕೇಟ್ಟಿದ್ದೀರಿ ಎಲ್ಲರಿಗೂ ಗುರುಗಳ ಪೂಜಾರಿ ಅವ, ರೇವಣ ಸಿದ್ಧನ ಪೂಜಾರಿ ಅವ ಅನ್ನೋ.
ಹೌದಾ?
ಅವನಿಗೆ ನೋಡ್ತತಿ ಅಂದ್ರ ಅವ ನಿಮ್ಮ ಗುರುವ.
ಹೌದು ಹೌದು, ನಿಮ್ಮ ಗುರುವ.
ಎಟ್ಟು ಹಾಲು ಮತದವ್ರು ಇದ್ದಿರಿ, ಏಳ್ತೇಲಿ ಹಿಡ್ದ ಅಲಕರಾಯ್, ಪಾಲಕರಾಯ್, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ್, ತುಕಾಪರಾಯ್, ಮಾಳಿಂಗರಾಯ್, ಚಕ್ರಾಯ.
ಹೌದು ಹೌದು ಹೌದು
ಮುಂದೆ ಬಂದ ಬಳಕ ಗುರು ರೇವಣ ಸಿದ್ಧರ ಆಶೀರ್ವಾದ ಬೀರಪ್ಪಗಾಯ್ತು.
ಹೌದಾ?
ಲಿಂಗ ಕಟ್ಟದ ಬೀರಪ್ಪಗ ಹಾಲು ಮತ್ತ ಕುರೂರ್ ಮನೆಯಾಗ ದೇವರಾಗಿ ಮೆರೆಯತ್ತ ಆಶೀರ್ವಾದ ಮಾಡ್ದವನೇ ನಮ್ಮ ಔಜು ಮಹಾರಾಜ ರೇವಣ ಸಿದ್ಧ.
ಯಾರು? ಹೌದ್ರಪ್ಪ, ಹೌದು.
ಹಳ್ಯಾಗ ನಿಮ್ಮ ಮನ್ಯಾಗ ಬೀರಪ್ಪ ದೇವರಾಗ್ಯಾನ.
ಹಾ
ಮಹಾರಾಜರ ಚಿಂಚೋಳಿ ಮಹಾರಾಜ ಹೇಳ್ರಿ ಜರ,
ಹಾ ಹಾ
ಮಗಳ ಮಗಳ ಅಂದೇ ಹಿಂಗಾಗಿ ನೀವು ನೋನ್ ಬೇಸಾಯ ಜೀವ. ಅದಕ್ಕೆ ಹೇಳ್ತಲ್ಲ, ಹೆಣ್ಣಿನಿಂದ ಜಗ ತಿಳ್ಕೊರಿ ಪರ್ಗೊಳೆ.
ಹೌದು ಹೌದಾ? ಹೌದು.
ನೀವು ಹುಚ್ಚಾಗಿರ್ಯಾ?
ಹ್ಞೂ, ನೀವು ಬಿಡ್ರಿ, ನೀವು ಶಾಣೆ ಒಟ್ಟಾಗ.
ಯಾಕಂದ್ 24 ವರ್ಷ 25 ವರ್ಷ ಹುಡುಗರು ಇದ್ರಿ.
ಹೌದು
ಹೆಣ್ಣಿನಿಂದ ಜಗತ್ತೆ ಅಂದಾಳ ಮುಗಳಾಳ ಬಾಯಿ ಅಂತ ಹೇಳಿ ಎಲ್ಲ ಅವ್ವ ಬಿಟ್ಟು ಎಲ್ಲ ಬಿಟ್ಟು ಜಿಗದ್ಯಾಡ್ರಿ.
ಹೌದು.
ಅದು ಸುಳ್ಳದ.
ಹಾ
ಹಾ, ಹೆಣ್ಣ ಯಾನನೇ ಮಾಡಿಲ್ಲ.
ಹೌದು.
ಯಾರು ಪ್ರಪಂಚ ಮಾಡ್ಯಾರ ಅವ್ರಿಗೆ ಏನ್ ಮಾಡ್ಯಾರ? ಚಿಂಚೋಳಿ ಮಹಾರಾಜಿಗೆ ಏನ್ ಮಾಡ್ತದ ಹೆಣ್ಣ?
ಒಂದು ಸಂಸಾರ ಬಿಟ್ರೆ ಹ್ಯಾಂಗ್ ಮಾಡ್ತದ?
ಈ ನಡುವಿನ ಮಹಾರಾಜ ಹೆಸರೇನೋ ಬರಲ್ಲ.
ಹೌದು.
ಹಾಲೋಳಿ ಮಹಾರಾಜ್ಗೆ ಏನ್ ಹೆಣ್ಣು ಮಾಡ್ತದಪ್ಪ? ಹೆಣ್ಣಿನ ಸೌವಾಸ್ಯ ಬಿಟ್ಟಾರ.
ಹೌದಾ? ಹೊಣ್ಣ ಮಣ್ಣ.
ಅವ್ರಿಗೆ ನಿಮ್ ಹೆಣ್ಣು ಏನ್ ಮಾಡ್ಯದ?
ಹೌದು, ಏನು ಮಾಡಕ್ ಬರ್ತದ?
ಏ ಜಗತ್ತಿನಾಗ ಮೊನ್ನೆ ಪ್ರಯಾಗರಾಜಕ್ಕೆ ಹೋಗಿರಿಲ್ಲ, 88 ಲಕ್ಷ ಜನ ಬರೇ ಅಲ್ಲಿ ನೋಡ್ಬೇಕಾಗಿದ್ರ ಬರೇ ಸಾಧುರೇ ಇದ್ರತ್ತ.
ಹೌದು. ಹೌದಾ?
ಅವ್ರು 110 ವರ್ಷ 120 ವರ್ಷ ಗಂಟೆ ಬಾಳ್ದವ್ರು ಹರ್ಯಾಣದಾಗ ಹಾರ.
ಹೌದು.
ಆಳ್ಯಾಗ ನಿಮ್ ಹೆಣ್ಣು ಏನ್ ಮಾಡ್ಯದ ಅವ್ರಿಗೆ?
ಹೌದಾ?
ಏ ಹೆಣ್ಣು ಎಲ್ಲಿ ಎಷ್ಟೋ ಮಂದಿ ಬದುಕದವ್ರು ಹಾರ,
ಹೌದಾ?
ಗಂಡ ಎಲ್ಲಿ ಅನ್ಕೆ ಅನ್ಕೆ ಮಂದಿ ಬದುಕ್ಯಾರ ಖರೆ, ನಿಮ್ಮಲ್ಲಿ ಸಂಖ್ಯೆ ಬಹಳ ಕಮ್ಮದು.
ಹೌದು ಹೌದ್ರಪ್ಪ, ಹೌದು.
ಬಲಾಢ್ಯ ಆಗಿ ಹೋದವ್ರಿಲ್ಲ.
ಹಾ.
ಅದಕ್ಕೆ ಹೆಣ್ಣಿನಿಂದ ಎಲ್ಲ ಆಯ್ತ ತನ್ಬೇಡಿಯವ.
ಹೌದು.
ಏ ನಮ್ಮನಿಕ್ಕಿ ಭಾಳ ಕೆಟ್ಟಳ ಬಾಯಿ,
ಹೌದು.
ತುಸು ಮಾತನಾಗ ಯಾರ ಹಿಡಿದಳು ಇವನವನ್ ದಂಡಿಗೆ ಹತ್ತಲ ಬಿಡಲಕ್ಕಿ.
ಹ್ಮ್. ಹೌದು.
ಮಾತಾಡಕರ್ BP area ಅಂದಾಳಕ್ ಮೊದಲೇ.
ಹ್ಮ್.
ಆ ಮಾತಾಡ್ತಿ ಒಂದೇ ಸಿಕ್ತು ಇದ್ರ ಅವನು ಇಂದಿರಾ ಗಾಂಧಿ ಕುಲ ಇದ್ದಂಗಿದು.
ಹೌದು. ಕಟ್ಟೆ.
ಆಣಿ ಬಾಣಿ ಕಾಯ್ದದಾಗ ಇಂದಿರಾ ಗಾಂಧಿ ಏನ್ ಮಾಡಿದಳು?
ಹ್ಮ್.
ನೀವು ಅದ್ರ ಸಿಕ್ಕಿದೇನಿ? ಇಲ್ಲ ಇಲ್ಲ.
ಇಲ್ಲ, ಸಿಕ್ಕಿಲ್ಲ ಅವರು.
ಆಣಿ ಬಾಣಿ ಕಾಯ್ದದಾಗ ಇಂದಿರಾ ಗಾಂಧಿ 50 ವರ್ಷ ಮುಂದೆ ಗಂಡಸರಿಗೆಲ್ಲ ಆಪರೇಷನ್ ಮಾಡಿಬಿಟ್ರು.
ಹೌದಾ?
ಅದು ಆಣಿ ಬಾಣಿ ಅಂತ.
ಹೌದು.
ಹಂಗ ಸುಮ್ಮ ಕೂತ್ರ ಏ ಸಾದಾ ಅಲ್ಲಿ ನಾವು ಗಂಡಸರಿಗೆ ಆಪರೇಷನ್ ಮಾಡ್ತದ ಇದು.
ಹೌದಾ? ಹೌದಾ?
ಅಟ್ ಸೋಪ ತಿಳ್ಕೊಬೇಡ್ರಿ.
ಹ್ಮ್.
ಅದಕ್ಕಲ್ಲೇ ನೋಡ್ರಿ ಎಲ್ಲಿ ಮುಗುಳ್ಯಾಳ
ಹಾ.
250 ಕಿಲೋಮೀಟರ್ ಅಚ್ಚಿ ಕಡಿ ಒಬ್ಬಕ್ಕನೇ ಬರ್ತಾಳೆ ಇವನು ಯಾರಿಗೆ ಅಂಜಲಾರ್ದಿ.
ಹೌದು. ಹೌದು.
ಮತ್ತಿಂಗ ಜಗಳ ಕಾಲಾಗತ್ ಹತ್ತಲಿ ಎದ್ದೆ ಬಿಡ್ತಾಳ.
ಹ್ಮ್.
ಅದಕ್ಕೆ ಆಕಿ ರಮ್ಸ್ಕೋತೆ ಇರುದು.
ಹೌದು.
ಹೆಂಗತಿ ತಲೆಯಾಗ ಅಡ್ಡೆ ಕೈ ಆಡಿಸಿ ಬಾಯಿ ನೀನೇ ನೀನೇ ದಂಡಿಗೆ ಬತ್ತು ವಿಷಯ ಬರ್ಲಿಲ್ಲ, ಎದರಾಗರಿಗೆ ಹಾಳ ಆಯ್ತು, ಜಗಳ ತೆಗದಾಕ ದಂಗಾಲ್ ಮಾಡಾಕಿ ಒಟ್ಟು ಮ್ಯಾಳಗಳಿಗೆ ಅನ್ಸ್ತಾಳ.
ಹಾ, ಹಿಂಗ ಅಲ್ಲಿ ಒಟ್ಟು ರಮಿಸುದೆ. ಹೌದಾ?
ಖರೆ ನಾ ಅಡಸಟ್ಟಿ ಗೊತ್ತದ, ಯಾಕ ನಾನು ನಿನಗೆ ಹಡದಿತ್ತೇಳಿ ಗೊತ್ತದ.
ಹ್ಮ್.
18 ವರ್ಷತನ
ಹಲೋ
ಹೌದು.
ನನ್ನ ತಬೆದಾಗ 18 ಮುಗಿದು ಹೋಯ್ತಿಲ್ಲೋ, ನನ್ನ ಮಾತು ಕೇಳ್ದಿ ಮಗಳು ಹೋಗಿ ಕಡೆ ಮುಂದೆ ಏನ್ ಮಾಡ್ತಿ ಮಾಡ ಹೋಗಿ, ನಮಗೆ ಏನ್ ಮಾಡ ತಗೊಂಡು.
ಹೌದು ಹೌದ್ರಪ್ಪ. ಮುಂದ. ಹ್ಮ್. ಹೌದು.
ಅದಕ್ಕೆ ಬಹಳ ಮಾತಾಡೋದಿಲ್ಲ, ಏನ ತಗದ ಬಹಳ ಮುಂದ ಅದಕ್ಕೆ ಏನು ಖ್ಯಾಲಿ ಅವನು.
ಹೌದು. ಹಾ.
ಜತ್ತ ತಾಲೂಕದಾಗ ಉಮ್ಮಾದಿ ಕೂನ ವೀರ ಮದಗೊಂಡ ಬಂದು ನೆನದಾನ 5 10 ತರದ ಪೂಜೆಗೆ ಹೂವ ಎರುದು ವರ್ಣ.
ಕರಿತೀನಿ ಬಾ ಮಣ್ಣ ಕರದ ನೋಡ ನಿನ್ನವೇ ಕೆರಗಣ್ಣ ಬಂದ ಮತಿಯ ಕದ ವಂದನೆ ಮಾಡ್ತೀನಿ ಬಿಡಸಪ್ಪ ಬಂದನ.
ಜತ್ತ ತಾಲೂಕದಾಗ ಉಮ್ಮಾದಿ ಕೂನ ವೀರ ಮದಗೊಂಡ ಬಂದು ನೆನದಾನ ಐದು ತರದ ಪೂಜೆಗೆ ಹೂವ ಎರೆದು ವರ್ಣ.
ಏ ಬೇಕಿಲ ಕರಿತೀನಿ ಬಾ ಮಣ್ಣ, ಕರದ ನೋಡ ನಿನ್ನ ಕೆರಗಣ್ಣ, ಒಂದ ಮತಿಯ ಕಂದ ವಂದನೆ ಮಾಡ್ತೀನಿ ಬಿಡತಪ್ಪ ಬಂದನ.